ಗಣಿತದಲ್ಲಿ ಬರುವ ಆಕೃತಿಗಳು: ಚೌಕ, ಆಯತ, ತ್ರಿಭುಜ, ವೃತ್ತ. ಗಣಿತದಲ್ಲಿ ಬರುವ ಮೂಲ ಕ್ರಿಯೆಗಳು: ಕೂಡು, ಸಂಕಲನ, ವ್ಯವಕಲನ, ಗುಣಾಕಾರ, ಭಾಗಾಕಾರ. ಚಿಕ್ಕದು, ದೊಡ್ಡದು, ಸಮ, ಕಿರಣ, ಸರಳ ರೇಖೆ, ವಕ್ರರೇಖೆ, ರೇಖಾಖಂಡ. ಭಿನ್ನರಾಶಿ ವಿಧಗಳು ಮೂರು. ಆರನೇ ಮೂರು ಸಮಭಿನ್ನರಾಶಿ, ಎರಡನೇ ಏಳು ವಿಷಮ ಭಿನ್ನರಾಶಿ, 1 5ನೇ 4 ಮಿಶ್ರ ಭಿನ್ನರಾಶಿ. ದಶಮಾಂಶ ಲೆಕ್ಕಗಳನ್ನು ಓದುವುದು. 0.5 ಭಿನ್ನರಾಶಿ ರೂಪದಲ್ಲಿ ಓದಿದಾಗ 10ನೇ 5. 0.14 ಭಿನ್ನರಾಶಿ ರೂಪದಲ್ಲಿ ಓದಿದಾಗ 100ನೇ 14. ವ್ಯಾಸ ಪರಿಧಿಯಿಂದ ಕೇಂದ್ರ ಬಿಂದುವಿನ ಮೂಲಕ ಪರಿಧಿಗಿರುವ ದೂರ. ಜ್ಯಾ ಪರಿಧಿಯಿಂದ ಪರಿಧಿಗಿರುವ ದೂರ. ತ್ರಿಜ್ಯ ಪರಿಧಿಯಿಂದ ಕೇಂದ್ರ ಬಿಂದುವಿಗಿರುವ ದೂರ. ಇದು ಸ್ತಂಭ ನಕ್ಷೆ. ಲೆಕ್ಕದಲ್ಲಿ ಕೊಟ್ಟಿರುವ ಸಂಖ್ಯೆಗಳನ್ನು ಕಂಬಸಾಲಿನಲ್ಲಿ ಗುರುತಿಸುವುದು. ಲೆಕ್ಕಗಳಲ್ಲಿ ಕೊಟ್ಟಿರುವ ವಸ್ತುಗಳ ಹೆಸರನ್ನು ಅಡ್ಡ ಸಾಲಿನಲ್ಲಿ ಗುರುತಿಸುವುದು. ಧನ್ಯವಾದಗಳು.